ರಾಜ್ಯ ಸರ್ಕಾರಿ ನೌಕರರಿಗೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ತುಟ್ಟಿ ಭತ್ಯೆಯನ್ನ ಹೆಚ್ಚಳ ಮಾಡಿದ್ದಕ್ಕೆ ರಾಜ್ಯ ಸರ್ಕಾರವನ್ನ ಹಾಗೂ ಸಚಿವ ಸಂಪುಟವನ್ನ ನಾನು ಅಭಿನಂದಿಸುತ್ತೇನೆ ಎಂದು KPCC ವಕ್ತಾರ Aynuru Manjunath ಹೇಳಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಲಕ್ಷಾಂತರ ಸರ್ಕಾರಿ ನೌಕರರು ಬಹಳ ನಿರೀಕ್ಷೆ ಮಾಡುತ್ತಿರುವ ವೇತನ ಆಯೋಗದ ವರದಿ ಸರ್ಕಾರ ಆದಷ್ಟು ಬೇಗನೆ ಪಡೆದು ಪರಿಶೀಲಿಸಿ ಜಾರಿಗೆ ತರಲು ಆಗ್ರಹಿಸುತ್ತೇನೆ.
ಬೆಲೆ ಏರಿಕೆ
ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ದಿನಾಂಕ ಘೋಷಣೆ ಆಗಬಹುದು. ನೀತಿ ಸಂಹಿತೆ ಜಾರಿಯಾದರೆ ಹೊಸ ಘೋಷಣೆಗಳನ್ನ ಮಾಡುವಂತಿಲ್ಲ. ಹಾಗಾಗಿ ಸರ್ಕಾರ ಈ ಬಗ್ಗೆ ಗಮನಹರಿಸಬೇಕೆಂದು ಆಗ್ರಹಿಸುತ್ತೇನೆ ಎಂದರು.
ರಕ್ಷಣೆಗಾಗಿ ಧಾವಿಸಿ ಬಂದಂಥ ರಾಜ್ಯ ಸರ್ಕಾರವನ್ನು, ಸಿದ್ದರಾಮಯ್ಯನವರ ನೇತೃತ್ವದ ಸಂಪುಟವನ್ನು ನಾನು ಅಭಿನಂದಿಸಿ ಧನ್ಯವಾದಗಳನ್ನ ಹೇಳ್ತೇನೆ. ಇದೇ ಸಂದರ್ಭದಲ್ಲಿ ಬಹಳ ನಿರೀಕ್ಷಿತವಾಗಿರ್ತಕ್ಕಂಥ, ಲಕ್ಷಾಂತರ ಜನ ನೌಕರರು ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥ ವೇತನ ಆಯೋಗದ ವರದಿಯನ್ನು ಕೂಡ ಸರ್ಕಾರ ಕೂಡಲೇ ಪಡ್ಕೊಂಡು ಜಾರಿ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇನೆ. ಹಿಂದಿನ ಸರ್ಕಾರದಲ್ಲಿ ವೇತನ ಆಯೋಗ ರಚನೆಯಾಗಿ ಮಧ್ಯಂತರ ಪರಿಹಾರವಾಗಿ ಶೇಕಡ ಹದಿನೇಳರಷ್ಟನ್ನು ಸರ್ಕಾರ ನೀಡಿದೆ. ಪೂರ್ಣ ಪ್ರಮಾಣದ ವರದಿ ಕೈ ಸೇರಬೇಕಾಗಿದೆ. ಈಗಾಗಲೇ ಒಂದು ಬಾರಿ ಅದಕ್ಕೆ ಕಾಲಾವಧಿಯನ್ನು ವಿಸ್ತರಿಸಿ ವರದಿಗಾಗಿ ಸರ್ಕಾರ ಕಾಯ್ತಾ ಇದೆ. ಬಹುಶಃ ನಾಡಿದ್ದು ಹದಿನೈದಕ್ಕೆ ಬಹುಮಾಡಿ ಆ ಕಾಲಾವಧಿ ಮುಕ್ತಾಯ ಆಗುತ್ತೆ. ನಾಳೆ ಹದಿನೈದು. ಅಷ್ಟರಲ್ಲಿ ವರದಿ ಸರ್ಕಾರಕ್ಕೆ ಸಲ್ಲಿಕೆಯನ್ನು ಮಾಡಬೇಕು ಅಂತೇಳಿ ವೇತನ ಆಯೋಗದ ಅಧ್ಯಕ್ಷರಿಗೂ ಸಮಿತಿ ಸದಸ್ಯರಿಗೂ ನಾನು ಆಗ್ರಹಪೂರ್ವಕ ವಿನಂತಿಯನ್ನು ಮಾಡ್ತೇನೆ. ನನಗೆ ತಿಳಿದ ಮಟ್ಟಿಗೆ ಬಹುಶಃ ವರದಿ ಸಂಪೂರ್ಣ ಸಿದ್ಧ ಆಗ್ತಾ ಇದೆ, ಆಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಅದನ್ನು ಕೂಡಲೇ ಪಡ್ಕೊಂಡು ರಾಜ್ಯದ ನೌಕರರ ಸಹಾಯಕ್ಕೆ ಸರ್ಕಾರ ಬರಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಯಾಕೆ ಅಂದರೆ ಯಾವುದೇ ಕ್ಷಣದಲ್ಲಿ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗಬಹುದು.
ಬಹುಶಃ ಇನ್ನೊಂದು ವಾರದಲ್ಲಿ ನೀತಿ ಸಂಹಿತೆ ಜಾರಿಗೆ ಬಂದು ಬಿಡಬಹುದು. ನೀತಿ ಸಂಹಿತೆ ಜಾರಿಗೆ ಬಂದರೆ ಚುನಾವಣಾ ಆಯೋಗ ಹೊಸ ಘೋಷಣೆಗೆ ಅಡ್ಡಿಪಡಿಸುವ ಸಾಧ್ಯತೆಗಳಿದ್ದಾವೆ. ಆ ಕಾರಣಕ್ಕೋಸ್ಕರ ವೇತನ ಆಯೋಗ ತನ್ನ ವರದಿಯನ್ನು ಕೂಡಲೇ ಸರ್ಕಾರಕ್ಕೆ ಸಲ್ಲಿಸಬೇಕು. ಸರ್ಕಾರ ಸಂಪುಟದ ಮುಂದಿಟ್ಟು ಅದನ್ನು ಜಾರಿಗೆ ಕೊಡೋದ್ರ ಮೂಲಕ ನೌಕರರ ಹಿತವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಅತ್ಯಂತ ಆಗ್ರಹದಿಂದ ಒತ್ತಾಯವನ್ನು ಮಾಡ್ತೇನೆ. ಇಲ್ಲದಿದ್ದರೆ ನೌಕರರಿಗೆ ಚುನಾವಣಾ ಆಯೋಗ ಅಡಚಣೆಯನ್ನು ಉಂಟು ಮಾಡಬಹುದು. ಜೊತೆಗೆ ಕಾಂಗ್ರೆಸ್ ಪಕ್ಷ ಈಗಾಗಲೇ ಪ್ರಣಾಳಿಕೆಯಲ್ಲಿ ಹೇಳಿರುವಂತೆ, ಘೋಷಣೆಯನ್ನು ಮಾಡಿರುವ ರೀತಿ ಬಹು ನಿರೀಕ್ಷಿತವಾಗಿರ್ತಕ್ಕಂಥ, ಅಪೇಕ್ಷೆ ಇರುವಂಥ ಹೊಸ ಪೆನ್ಷನ್ ಪದ್ಧತಿಯನ್ನು ರದ್ದುಪಡಿಸಿ ಹಳೆ ಪೆನ್ಷನ್ಗೋಸ್ಕರ ಏನು ಕಾಯ್ತಾ ಇದ್ದಾರೆ, ಅದರ ಬಗ್ಗೆ ಕೂಡ ಸರ್ಕಾರ ಕೂಡಲೇ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಎನ್ ಪಿ ಎಸ್ಸಿನ ಸ್ಕೀಮನ್ನು ಬದಲಾಯಿಸಿ ಒ ಪಿ ಎಸ್ ಅನ್ನು ಜಾರಿಗೆ ತರಬೇಕು. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಮೂರಿನ ಸುತ್ತಿನ ಮಾತುಕತೆಗಳನ್ನು ನೌಕರರ ಸಂಘ ಮತ್ತು ಪೆನ್ಷನ್ ಹೋರಾಟಗಾರರ ಸಂಘ ಹಾಗೆ ಖಾಸಗಿ ಶಾಲಾ ನೌಕರರ, ಅನುದಾನಿತ ಶಾಲಾ ನೌಕರರ ಸಂಘದ ಜೊತೆಗೆ ಮಾತುಕತೆಯನ್ನು ಆಡಿದ್ದಾರೆ. ಅದನ್ನು ಕೂಡ ಜಾರಿಗೆ ತರುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ಈ ಒ ಪಿ ಎಸ್ ಕೇವಲ ಸರ್ಕಾರಿ ನೌಕರರಿಗೆ ಮಾತ್ರ ಅಲ್ಲದೆ ಎನ್ ಪಿ ಎಸ್ ಮತ್ತು ಒ ಪಿ ಎಸ್ನ ವಂಚಿತರಾಗಿರ್ತಕ್ಕಂಥ ಖಾಸಗಿ ಅನುದಾನಿತ ಶಾಲೆಗಳ, ಅನುದಾನಿತ ಸಂಘ ಸಂಸ್ಥೆಗಳ ಸಂಘ ಸಂಸ್ಥೆಗಳ ಅರೆ ಸರ್ಕಾರಿ ನೌಕರರ ಬದುಕಿನಲ್ಲೂ ಕೂಡ ಆಸರೆ ಆಗೋ ರೀತಿ ಅವರನ್ನೂ ಕೂಡ ಒ ಪಿ ಎಸ್ಗೆ ಒಳಪಡಿಸಬೇಕು. ಬಹಳ ನಿರೀಕ್ಷೆಯಲ್ಲಿದ್ದಾರೆ ನೌಕರರು. ನಾನಂತೂ ಪ್ರಾರಂಭದಿಂದ ಕಳೆದ ಕೆಲವಾರು ವರ್ಷಗಳಿಂದ ಎನ್ ಪಿ ಎಸ್ ರದ್ದುಪಡಿಸಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ದೇನೆ.
ಕೇಂದ್ರ ಸರ್ಕಾರದಲ್ಲಿ ಕೂಡ ತಿದ್ದುಪಡಿ ಆಗಬೇಕಾಗಿದೆ. ದುರಾದೃಷ್ಟವಶಾತ್ ಯಾವುದೇ ಎಂ ಪಿಗಳು, ಇನ್ಕ್ಲೂಡಿಂಗ್ ನಮ್ಮ shivamogga ದ ಸಂಸದರು ಸಹ ಪಾರ್ಲಿಮೆಂಟಲ್ಲಿ ಈ ನೌಕರರ ಹಿತವನ್ನ ಕಾಯುವಂತ ಕೆಲಸವನ್ನ ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಬಹಳ ಬೇಸರ ಆಗುತ್ತೆ. ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ತರಬೇಕು ಅಂತಕ್ಕಂಥ ಕೂಗು ರಾಜ್ಯದಾದ್ಯಂತ ಎಲ್ಲ ನೌಕರರ ಧ್ವನಿ ಎನ್ನ ಎಂ ಪಿಗಳು ಆಲಿಸಲೇ ಇಲ್ಲ, ಆ ನೌಕರರ ಸಹಾಯಕ್ಕೆ ಬರಲೇ ಇಲ್ಲ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತನ್ನ ಪಾಲಿನ ಕರ್ತವ್ಯವನ್ನು ತಾನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಬೇಕು. ಚುನಾವಣಾ ನೀತಿ ಸಮಿತಿ ಜಾರಿ ಆಗುವ ಮೊದಲು ಎನ್ ಪಿ ಎಸ್ ರದ್ದತಿ, ಒ ಪಿ ಎಸ್ ಜಾರಿ ಮಾಡುವಂಥದ್ದು, ಪೇ ಕಮಿಷನ್ನ ವರದಿಯನ್ನು ಪಡ್ಕೊಂಡು ಕೂಡಲೇ ಜಾರಿ ಮಾಡುವಂಥ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡುತ್ತೆ ಅಂತಕ್ಕಂಥ ಭರವಸೆಯನ್ನು ನಾನೇನಾದರೂ ಹೊಂದಿದ್ದೇನೆ. ಇದರ ಮಧ್ಯೆ ಶಿಕ್ಷಕ ಸಮೂಹದಲ್ಲಿ ಸಿ ಅಂಡ್ ಆರ್ ಪಾಲಿಸಿಯ ಸಮಸ್ಯೆ ಇದೆ ಬಹಳ ದೊಡ್ಡ ಪ್ರಮಾಣದಲ್ಲಿ. ಅದನ್ನು ಕೂಡ ತಿದ್ದುಪಡಿ ರಾಜ್ಯದಲ್ಲಿ ಲಕ್ಷಾಂತರ ಕುಟುಂಬಗಳನ್ನು ಹೊಂದಿರತಕ್ಕಂಥ ಈ ನೌಕರರ ರಕ್ಷಣೆಗೆ ಬರಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಸರ್ಕಾರ ಖಚಿತವಾಗೂ ನೌಕರರ ನೆರವಿಗೆ ಬರುತ್ತೆ ಅನ್ನೋದು ವಿಶ್ವಾಸ ನನ್ನದು. ಇದು ಜಾರಿಯಾಗುವವರೆಗೆ ನಾನು ನೌಕರರ ಪರವಾಗಿ ಖಚಿತವಾಗಿ ನನ್ನ ಇದೇ ನಿಲುವು ಮುಂದುವರಿಯುತ್ತೆ. ನೌಕರರ ಧ್ವನಿಯಾಗಿ ಕೆಲಸವನ್ನ ಮುಂಚಿನಿಂದಲೂ ಮಾಡಿಕೊಂಡು ಬಂದಿದ್ದೀನಿ. ಈ ಸಂದರ್ಭದಲ್ಲೂ ಕೂಡ ನೌಕರರ ಧ್ವನಿಯಾಗಿ ಸರ್ಕಾರಕ್ಕೆ.